ಮನಸ, ವಾಚ, ಕಾಯ ಅಂತ ನಮಗೆ ಒಂದು ಸೂತ್ರ ಇದೆ. ಮನಸ್ಸಿನಿಂದ ಯೋಚನೆ ಮಾಡಿದ್ದು, ಅದನ್ನು ನಾವು ಮಾತನಾಡಿದ್ದು, ಹಾಗೆ ನಡೆದುಕೊಂಡದ್ದು. ಹೀಗೆ ಮಾಡ್ತಾ ಬಂದರೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಬರುತ್ತೆ, ನಮ್ಮ ಬಗ್ಗೆ ನಮ್ಮ ಜೊತೆಯಲ್ಲಿರೋರಿಗೆ ವಿಶ್ವಾಸ ಬರುತ್ತೆ, ನಮ್ಮ ಬಗ್ಗೆ ನಮ್ಮ ವರ್ಕ್ ಪ್ಲೇಸಲ್ಲಿ ವಿಶ್ವಾಸ ಬರುತ್ತೆ, ನಮ್ಮ ಬಗ್ಗೆ ಸಮಾಜದಲ್ಲಿ ವಿಶ್ವಾಸ ಬರುತ್ತೆ. ಮನಸ ಅಂತಂದರೆ ನಮ್ಗೆ ಏನೇನೋ ಹೊಳೆಯತ್ತೆ, ಹೀಗಿರಬೇಕು, ಹಾಗಿರಬೇಕು, ಹೀಗೆ ಬದುಕಬೇಕು, ಇವತ್ತು ಈ ಕೆಲಸ ಮಾಡ್ತೀನಿ, ಈ ಪ್ರಾಜೆಕ್ಟ್ ಮಾಡ್ತೀನಿ, ಬೇಕಾದಷ್ಟು ನಾವೇ ಅಂದ್ಕೋತೀವಿ. ಅಂದುಕೊಂಡ ತಕ್ಷಣವೇ ಅದು ಅಚೀವ್ ಆಗಲ್ಲ. ಅಂದುಕೊಂಡದ್ದನ್ನು ನಾವು ಒಂದು ಕಡೆ ಬರೆದಿಡ್ತೀವಿ ಅಥವಾ ಇನ್ನೊಬ್ಬರಿಗೆ ಹೇಳ್ತೀವಿ. ಟೈಮ್ ಕರೆಕ್ಟಾಗಿ ಬಾ, ನಾವು ಮ್ಯಾನೇಜ್ಮೆಂಟಲ್ಲಿ ಎಲ್ಲರಿಗೂ ಹೇಳ್ತೀವಿ, ಟೈಮ್ ಕರೆಕ್ಟಾಗಿ ಆಫೀಸಿಗೆ ಬನ್ನಿ, ಊಟ ಟೈಮ್ ಕರೆಕ್ಟಾಗಿ ಊಟ ಮಾಡಿ, ಕೆಲಸ ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಕೆಲಸ ಮುಗಿಸಿ ಹೊರಡಿ, ಇದನ್ನು ಹೇಳ್ತೀವಿ. ಇದನ್ನು ವಾಚ ಅಂತ ಕರಿತೀವಿ. ನಾವು ಡೈರಿಯಲ್ಲಿ ಬರ್ಕೋಬೋದು, ಮನಸ್ಸಿನಲ್ಲೇ ಇನ್ನೊಂದು ಸಲ ಅನ್ಕೋಬೋದು, ಅಥವಾ ಅದನ್ನು ಹೇಳಿ ಕಮಿಟ್ ಆಗ್ಬೋದು. ಇದನ್ನು ವಾಚ, ನಾವು ಅಂದುಕೊಂಡಿದ್ದನ್ನು ಇತರರಿಗೆ ಹೇಳುವುದು ಅಥವಾ ನಮ್ಮ ಮೇಲೆ ನಾವು ಇದನ್ನು ಹೇರಿಕೊಳ್ಳುವುದು. ಹೀಗೆ ಮನಸ್ಸಿನಲ್ಲಿ ಅಂದುಕೊಂಡದ್ದು ಮತ್ತೆ ಮಾತನಾಡಿದ್ದು ಎರಡೂ ಒಂದೇ ಇದ್ದರೆ ಮನಸ್ಸಿನ ಶಕ್ತಿ ಜಾಸ್ತಿ ಆಗ್ತದೆ. ಟೈಮಿಗೆ ಕರೆಕ್ಟಾಗಿ ಹೋಗ್ತೀವಿ ಅಂತ ಅಂದ್ಕೊಂಡಿದ್ವಿ, ಹೋಗಿದ್ದೀವಿ ಅಂದರೆ ಮನಸ, ವಾಚ, ಕಾಯ ಅಂತ. ಕಾಯ ಅಂದರೆ ನಾವು ಕೆಲಸ ಮಾಡುವುದು. ಮೀಟಿಂಗಿಗೆ ಹೋಗ್ತೀನಿ ಅಂತ ಅಂದ್ಕೊಂಡೆ, ನಾಲ್ಕಾರು ಜನಕ್ಕೆ ಇನ್ಫಾರ್ಮೇಷನ್ ಕೊಟ್ಟೆ, ನಾನು ಆ ಮೀಟಿಂಗಿಗೆ ಕರೆಕ್ಟ್ ಟೈಮಿಗೆ ಹೋಗಿದ್ದೀನಿ. ಈ ಮೂರು ಸಿಂಕ್ರನೈಸ್ ಆಗಿದೆ, ಅಂದರೆ ಒಟ್ಟಾಗಿದೆ. ಹಾಗೆ ಎಲ್ಲರಿಗೂ ನಂಬಿಕೆ ಬರ್ಲಿಕ್ಕೆ ಶುರು ಆಗುತ್ತೆ, ನನಗೆ ಸ್ವಗೌರವ ಬರಕ್ಕೆ ಶುರು ಆಗುತ್ತೆ. ನನ್ನ ಮನಸ್ಸಿನ ಮೇಲೆ, ನನ್ನ ಭಾಷೆಯ ಮೇಲೆ, ನಾನು ಅಂದುಕೊಂಡಿದ್ದು ಹೇಳಿದ್ದರ ಮೇಲೆ ನನಗೆ ಹಿಡಿತಾ ಇದೆ ಅಂದರೆ ಕಾಯ ಅಂತ. ಈ ಮೂರು ತುಂಬ ತುಂಬ ಮುಖ್ಯವಾದ್ದು. ಒಬ್ಬ ವ್ಯಕ್ತಿ ತನ್ನ ಶಕ್ತಿಯನ್ನು ಪರಿಚಯ ಮಾಡಿಸ್ಕೊಡೋದಕ್ಕೆ ಈ ಮೂರು ಸೂತ್ರಗಳು ಬೇಕು. ಮೆಜಾರಿಟಿ ಸಲ ನಾವು ಅಂದ್ಕೊಂಡ್ಬಿಡ್ತೀವಿ, ಹೇಳೋದೂ ಇಲ್ಲ, ಮರ್ತೋಗ್ಬಿಡ್ತೀವಿ, ಮಾಡೋದೂ ಇಲ್ಲ, ಹಾಗಾಗಿ ಫೇಲ್ಯೂರ್ ಆಗತ್ತೆ. ಎರಡನೇ ಇನ್ಸ್ಟೆನ್ಸಲ್ಲಿ ಅಂದ್ಕೋತೀವಿ, ನಾಲ್ಕಾರು ಜನರ ಜೊತೆ ಮಾತಾಡ್ತೀವಿ, ಆದರೆ ಹಾಗೆ ನಡ್ಕೊಳ್ಳೋದಿಲ್ಲ. ಉನ್ನತ ಹುದ್ದೆಗಳಿಗೆ ಹೋಗೋರು ಈ ಮೂರು ನಡ್ಕೋಬೇಕು. ಕೆಲವು ಸಲ ಹೇಳಿದ್ದೇ ಒಂದು, ಅಂದ್ಕೊಂಡಿದ್ದೇ ಒಂದು, ಮಾತನಾಡಿದ್ದಿನ್ನೊಂದು, ನಡ್ಕೊಂಡಿದ್ದಿನ್ನೊಂದು, ಇದು ಫೇಲ್ಯೂರ್ ಆಗತ್ತೆ, ಅಪನಂಬಿಕೆ ಶುರು ಆಗತ್ತೆ. ಬದುಕಿನಲ್ಲಿ ಪರ್ಟಿಕ್ಯುಲರ್ಲಿ ಯಾರು ಎತ್ತರವಾಗಿ ಏರಬೇಕು ಅನ್ಕೋತಾರೆ, ತನ್ನ ಮನಸ್ಸಿನ ಮೇಲೆ ಹಿಡಿತ ಸಾಧಿಸ್ಬೇಕಂದ್ರೆ ಯೋಚನೆ ಮಾಡುವಾಗಲೇ ಎಲ್ಲ ಪ್ರಾಸ್ ಆ್ಯಂಡ್ ಕಾನ್ಸ್ಗಳನ್ನು, ಆಗು ಹೋಗುಗಳನ್ನು ಯೋಚನೆ ಮಾಡಿ ನಿರ್ಧಾರ ತಗೊಂಡು ನಿರ್ಧಾರವನ್ನು ನಾಲ್ಕು ಜನಕ್ಕೆ ತಿಳಿಸಿದ್ರೆ ವಾಚನೂ ಕರೆಕ್ಟಾಗಿದೆ. ಹಾಗೆ ನಾವು ನಡೆದುಕೊಂಡ್ಬಿಟ್ರೆ ಎಲ್ಲವೂ ಸರಿ ಇರುತ್ತೆ. ಉದಾಹರಣೆಗೆ ಒಂದು ಆರ್ಗನೈಸೇಷನ್ನಲ್ಲಿ ಸ್ಯಾಲ್ರಿಯನ್ನು ನಾವು ಐದನೇ ತಾರೀಕು ಕೊಡ್ತೀವಿ ಅಂತ ಹೇಳ್ತೀವಿ, ಅಂದ್ಕೋತೀವಿ, ಹಾಗೆ ಒಂದು ಪಾಲಿಸಿಯನ್ನು ಮಾಡ್ತೀವಿ, ನಾಲ್ಕಾರು ಜನಕ್ಕೆ ತಿಳಿಸ್ತೀವಿ. ಐದನೇ ತಾರೀಕಿಗೆ ಕೊಟ್ಟರೆ ಆ ಮ್ಯಾನೇಜ್ಮೆಂಟ್ ಸರಿಗಿದೆ ಅಂತ. ಐದನೇ ತಾರೀಕು ಕೊಡೋಕ್ಕಾಗಿಲ್ಲ, ಆರನೇ ತಾರೀಕು ಕೊಟ್ವಿ, ಎಂಟನೇ ತಾರೀಕು ಕೊಟ್ವಿ, ಹತ್ತನೇ ತಾರೀಕು ಕೊಟ್ವಿ, ಜನ ನಂಬೋದಿಲ್ಲ, ಸ್ಟಾಫ್ ನಂಬೋದಿಲ್ಲ. ಹಾಗೆ ನಮ್ಮ ನಿರ್ಧಾರಗಳು ನಾವು ಪಾಲಿಸಿ ಮಾಡುವಾಗ ಅಂದುಕೊಂಡದ್ದು, ಮಾತನಾಡದ್ದು, ಹಾಗೆ ನಡ್ಕೊಂಡದ್ದು. ಇದು ಯಾರ್ಯಾರಿಗೆ ಅನುಕೂಲ ಆಗಬೇಕು? ಯಾರು ಮಾತಾಡ್ತಾರೆ, ಯಾರು ಉನ್ನತ ಹುದ್ದೆಗಳಲ್ಲಿರ್ತಾರೆ, ಯಾರು ಲೀಡರ್ಸ್ ಆಗಿರ್ತಾರೆ, ಅವರು ಏನು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಗಮನ ಇದ್ದರೂ ಸಾಕು. ಅವರು ಮಾತಾಡಿದ್ದು ನಾಲ್ಕಾರು ಜನ ಕೇಳಿಸ್ಕೊಂಡಿದ್ದಾರೆ, ಅವ್ರ ಮೇಲೆ ನಂಬಿಕೆ ತೋರಿಸಿದ್ದಾರೆ, ಆ ನಂಬಿಕೆಯಿಂದ ಅವ್ರ ಜೊತೆಲಿ ಇದ್ದಾರೆ, ಹಾಗೆ ನಡ್ಕೊಂಡ್ಬಿಟ್ರೆ ಅವರು ಒಳ್ಳೆ ಲೀಡರ್ಸ್ ಆಗ್ತಾರೆ. ಮಾತನಾಡಿದ್ದಾರೆ, ಹಾಗೆ ನಡ್ಕೊಂಡಿಲ್ಲ, ಅವರು ತಪ್ಪು ತಪ್ಪ ಲೀಡರ್ಸ್ ಆಗ್ತಾರೆ. ಒಳ್ಳೆ ಲೀಡರ್ ಆಗೋದಕ್ಕೂ ಕೆಟ್ಟ ಲೀಡರ್ ಆಗೋದಕ್ಕೂ ಈ ಸಣ್ಣ ಅಂತರ ಅಷ್ಟೆ. ತಾನೇ ಹೇಳಿರುವಂಥದ್ದನ್ನ ತಾನೇ ಅಂದ್ಕೊಂಡಿರೋದನ್ನ ಮಾಡಿ ತೋರಿಸ್ಬಿಟ್ರೆ they are good leaders. ಹಾಗೆ ಒಳ್ಳೆ ಲೀಡರ್ ಆಗುವ ಅವಕಾಶ ನಮ್ಮೆಲ್ಲರಿಗೂ ಇದೆ. ಶುಭವಾಗಲಿ.